ಈ ಫೋಟೋಗಳೆಲ್ಲ ಬರ್ತಾವ, ಅರ್ಧ ಡಿಲೀಟ್ ಆಗ್ತಾವ.
ಪತ್ರಕರ್ತರ ಜೊತೆಯಲ್ಲಿ, ವಾಹಿನಿಗಳ ಜೊತೆಯಲ್ಲಿ ಬೇಜಾರು ಮಾಡ್ಕೊಳ್ತೀರಾ, ಪ್ರೀತಿಯಿಂದ ಮಾತಾಡಿದ್ದಕ್ಕೇನೆ ಅಂತ ಸ್ಟಿಲ್ಗಳೆಲ್ಲ ಗೋಡೆ ಮೇಲೆ ಬಂದಿರೋದು.
ಬನ್ನಿ ನಿರ್ಮಾಪಕರೇ.
ಆಯ್ತಾಯ್ತು, ನಿಂತ್ಕೊಳ್ಳಿ ನಿಂತ್ಕೊಳ್ರಿ. ರೀಸೆಂಟ್ ಆಗಿ ನಾನು ಮತ್ತೆ ವಿನೋದ್ ಸರ್ ಹಾಲು ಉತ್ಪಾದಕರ ಸಂಘ ಬಿಲ್ಡಿಂಗ್
ಆದಷ್ಟು ಬೇಗ ನಾನು ಕಾಟೇಜ್ ಮಾಡಿಸ್ಬಿಡ್ತೀನಪ್ಪ, ಇಲ್ಲಿ ಬನ್ನಿ. ನೋಡಿ ನೋಡ್ಕೊಂಡು
ಅಲ್ಲಿ ಸ್ಮಾರಕ
ಚಿಕ್ಕ ಮಗು ಆಗಿದ್ದಾಗ ಹಾಕಿದ್ರೆ
ಚೇಂಬರ್ಲಿ ಕೂತಾಗ
ಅವಾಗ ಕಳೆ ಬರೋದಣ್ಣ.
ರಿಯಲಿ ಸರ್,
ಸರ್ ಇವ್ರ ಸ್ಪೆಷಾಲಿಟಿ ಕೇಳಿ,
ನೋಡ್ರಿ ಹೆಂಗಿದೆ ಕಳೆ.
ನಾನು ಪೌಡ್ರ್ ಹಚ್ಚಿದ್ದೇ ಇಲ್ಲ ಸರ್ ನನ್ನ ಲೈಫಲ್ಲಿ.
ಚೇಂಬರ್ಲಿ ಕೂತಾಗ ವೈಕುಂಠದ ವಿಷ್ಣು, ಹೊರಗಡೆ ಪ್ರೆಸ್ ಮೀಟ್ ಬಂದಾಗ ಉಗ್ರ ನರಸಿಂಹ, ಕನ್ನಡ ಬಗ್ಗೆ ಉಗ್ರ ನರಸಿಂಹ.
ಈಗ ನೋಡಿ, ಅಲ್ಲಲ್ಲ, ಅಮ್ಮವ್ರ ಜಾಗಕ್ಕೆ ಬಂದ್ಮೇಲೆ ಏನಣ್ಣ
ಇರ್ಬೇಕಾದ್ರೆ ನೀನು ಬಣ್ಣ ಹಚ್ಕೊಳ್ಳೇಬೇಕು.
ಅಪ್ಪಾಜಿ ಏ ಬಿಡಿ,
ಬಣ್ಣ ಹಚ್ಕೊಂಡ್ಬಿಟ್ರು ಆ ಅಮ್ಮನ ಮಹಿಮಾ.
ಸರ್ ನೋಡ್ಕೊಂಬನ್ನಿ.
ಪ್ರೊಫೆಸರ್ ಹುಚ್ಚರಾಯ ನರಸಿಂಹರಾಜ ಕಾಂಬಿನೇಷನ್
ವೀರಕೇಸರಿ ಅಥವಾ ಕಟಾರಿ ವೀರ? ಕಟಾರಿ ವೀರ.
ಅಥವಾ ಅಷ್ಟು ಜನರು ಅವರು Manu.
ಎಲ್ಲ ಹೇಳ್ತಾನೆ, ಎಲ್ಲ ಹೇಳ್ತಾನೆ. ಇದೊಂದು ಮಾತ್ರ ಹೇಳ್ತೀನಿ ನಾನು.
ಇದಂತೂ ಡೆಫಿನೆಟ್ಲಿ ಫೋಟೋ ಶೂಟ್, ಆ ಕಾಲದ ಫೋಟೋ ಶೂಟ್, ಸಿನಿಮಾದಲ್ಲ ಅನ್ಕೋತೀನಿ.
ಏ ಗುಪ್ಪ,
ಕರೆಕ್ಟ್ ಸರ್? ಇಲ್ಲಮ್ಮ ಸರ್,
ಏ ನನ್ನ ಮೊಬೈಲಲ್ಲಿ ಇದ್ರ ಹತ್ರ ಬಿಟ್ಟಿದ್ದು ನೋಡು
ಸಿಂಗಲ್ ಫೋಟೋ, ತುಂಬಾ ಅಪರೂಪದ ಫೋಟೋ.
ಮೊಬೈಲು.
ಅಪ್ಪಾಜಿ ಅವರು ಅಶ್ವಥ್ ನಾರಾಯಣ ಅವರು ಇದ್ದಾರೆ ಅಷ್ಟಿಲ್ಲು.
ಇದೆ
ಅಶ್ವಥ್ ನಾರಾಯಣ ಈ ಬಂದು ಋಷಭೇಂದ್ರ ಏನವ್ರು ತೆಗೆದಿದ್ದು, ಋಷಭೇಂದ್ರ ಹಾ ನರಸಿಂಹರಾಜ್ ಅವ್ರ ಸ್ಟೈಲ್ ನೋಡ್ರಿ.
ಇವರಿಬ್ರು ಹೆಂಗೆ ಅಂದ್ರೆ ಮಹಾಸತಿ ಅನ್ಸೂಯ ಕನ್ಫರ್ಮ್.
ಕರೆಕ್ಟ್ ಅಪ್ಪ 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 ಕರೆಕ್ಟು, ಕನ್ಫರ್ಮ್.
ಬಾಲಕೃಷ್ಣ ತಾನವರು ಕನ್ಫರ್ಮ್. ನಾವು ಯಾವ ನಾವು ಹೆವಿ ಟ್ಯಾಲೆಂಟೆಡ್.
ಅವ್ರು ಹೇಳಲೇ ಇಲ್ಲ ಯಾರು ಅಂತ.
ನಾನು ನನ್ ಅಣ್ಣ ಈಗಿನ ಕಾಲದಲ್ಲಿ ನಮ್ಮ ಸರ್ಟಿಫಿಕೇಟ್ ನಾವೇ ಕೊಟ್ಕೋಬೇಕು, ಯಾವ ಯೂನಿವರ್ಸಿಟಿನೂ ಕೊಡಲ್ಲ ಅಣ್ಣ. ಇದು ಡೆಫಿನೆಟ್ಲಿ ಸಿನಿಮಾದಲ್ಲ, ಫೋಟೋ ಶೂಟೇ ಆಗಿರುತ್ತೆ.
Cinema ಸಿನಿಮಾ ಗಂಗೆ ಗಂಗೆ ಗೌರಿ ಗಂಗೆ ಗೌರಿ ತುಂಗಭದ್ರಾ ಕಾವೇರಿ ಗಂಗಾ ಪೂಜೆ ಮಾಡೋಣ ಸಾಂಗ್, ಧಾರವಾಡ ಕೃಷ್ಣಕುಮಾರ್ ಮಾಸ್ಟರ್.
ಅಲ್ಲ, ಫೋಟೋ ಶೂಟ್ ಆದ್ರೆ ಪಕ್ಕದಲ್ಲಿ ಅಂದ್ರೆ ಈ ಮಧ್ಯದಲ್ಲಿ ಇವರು
ಬ್ಯಾಂಕ್ ಜನ.
ಅವರೇ
ಅವರೇ ಬ್ಯಾಂಕ್ ಲಾಂಗ್ ಬ್ಯಾಕ್.
ಅಣ್ಣ, ನೀವ್ ಹೇಳೋ ಪ್ರಕಾರ ಹಂಗಾರೆ ವಿ ಮನೋಹರ್ ಈಗ ತಲೆ ಕೂದು ಬಿಟ್ರೆ ವಿ ಮನೋಹರೇ ಅಲ್ಲ ಅಂತನಾ? ಕೂದು ಬಿಟ್ಬಿಟ್ರೆ ವಿ ಮನೋಹರೇ ಅಲ್ಲ ಅಂತ ಲೆಕ್ಕ.
ಅಲ್ಲ, ಕೂದಲು ಇತ್ತು ಅವ್ರಿಗೆ ಇಲ್ಲಿ ಅವಾಗ ಆ ಏಜಲ್ಲಿ ಅಂತ.
ಚಂದ ಎರಡರಲ್ಲಿ ಯಾವ್ದು ಸರ್? ಚಂದ ಒಳ್ಳೆ
ಅದೇ ಚಂದ ಒಳ್ಳೆ.
ಚಂದ ಒಳ್ಳೆ ದೊಡ್ಡನೆ.
ಹೌದಲ್ಲ, ನಾನು ಯಾವಲ್ಲ ಕರೆಕ್ಟ್.
ಹಿಂದಿನ ರಾಮಾಯಣ ಇದು, ಚೆನ್ನೈ ವಿಜಯ ಸ್ಟುಡಿಯೋಸ್.
ಹಾಗಾದ್ ಮದ್ರಾಸ್ ಅದು ಮಗ ಮೊಮ್ಮಗ.
ಮಗ ಮೊಮ್ಮಗ ಇದು ಚೆನ್ನೈನೇ.
ಇದು
ನಮಗೆ ಯಾರಿಗೂ ಹೇಳ್ದಿರಾನೆ ನಾನು ಆಫೀಸ್ ಓಪನ್ ಮಾಡಿಬಿಟ್ಟೆ ಗಾಂಧಿನಗರಲ್ಲಿ, ಕ್ಷಮಿಸ್ಬೇಕು.
ನರಸಿಂಹ ನರಸಿಂಹಮಣಿ ಅವರು ಏನು ಸ್ಮಾರ್ಟ್ ಆಗಿದ್ದಾರೆ ನೋಡಿ.
ನಾನು ಸ್ಟಾರ್ಟಿಂಗ್ ಹ್ಮ್
ಆಫೀಸ್ ಒಂದು ಓಪನ್ ಮಾಡಿದೆ, ಸರಿ ಇನ್ನು ಅದನ್ನು ಸುಮ್ಮನೆ ಜಾಸ್ತಿ ಇದು ಮಾಡೋದು ಬೇಡ, ರೆನೋವೇಷನ್
ಅಣ್ಣ ರೆನೋವೇಷನ್ ಆದ್ಮೇಲೆ ಅದಕ್ಕೆ ಒಂದು ಮಾಡೋಣ,
ಫಸ್ಟ್ ಇವ್ರ ಸಿನಿಮಾಗ ಅಸಿಸ್ಟೆಂಟ್ ಡೈರೆಕ್ಟರ್.
ಬನ್ನಿ,
ಓಪನಿಂಗ್ ಸೆರೆಮನಿ ಮಾಡ್ರಿ, ಮುಹೂರ್ತ ಮಾಡ್ರಿ ಒಂದ್ಸರಿ.
ನೀವು ಬನ್ನಿ ಅಮ್ಮ, ನೀವು ಬಂದ್ರೆ ನಮ್ಗೆ ಓಪನ್ ಆದಂಗೆ, ನೀವೆಲ್ಲ ಬಂದ್ರೆ ಮುಹೂರ್ತ.
ಬಿಗ್ ಬಾಸ್ ಹೋಗಕ್ಕೂ ಮುಂಚೆ ಯಾರದೋ ಒಂದ್ ಮಾಡಿದ್ರು. ಇವ್ರು ಸಿನಿಮಾ ಮಾಡ್ತಾ ಇದ್ದಾಗ ಅಮ್ಮನಿಗೆ ಡಾಕ್ಟರೇಟ್ ಬಂತು ಯಾರದೋ ಸಿನಿಮಾದಲ್ಲಿ, ಕರೆಕ್ಟಾ?
ಕರೆಕ್ಟ್. ಏನ್ ಏನಪ್ಪ ನೀನು?
ನನ್ನ ತಲೆ ಫೋರ್ಟಿ ಬೈ ಆರ್ಟಿಸ್ಟ್ಗೂ ಬಾಸ್ ಕಡಿಮೆ ಅಲ್ಲ, ನಾನು ಹೆವಿ ಟ್ಯಾಲೆಂಟೆಡ್. ಫಸ್ಟ್ ವಿಶ್ ಮಾಡಿದ್ದು ನಾನು. ಆಗ ಕಾಯಿ ಇದು ಇದಿಲ್ಲ ಮೊಬೈಲ್, ಆಗ ಕ್ಯಾಮ್ರಾ ಮೊಬೈಲ್ ಇಲ್ಲ, ನಾರ್ಮಲ್ ಫೋನ್ ಮಾಡಿ ಗಾಂಧಿನಗರದಲ್ಲಿ ಇದ್ರ ಎದುರುಗಡೆ ಆಫೀಸು
ಹಾಂ, ಬೈಸ್ಕೂಲ್ ಎದುರಿಗೆ
ಫಸ್ಟ್ ಫ್ಲೋರು
ಅಮ್ಮ
ಶುರು ಮಾಡಿದ್ದೆ ಇವ್ರ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್.
ಹುಷಾರು ಹುಷಾರು ಹುಷಾರು.
ಹಾ
ಸ್ವಲ್ಪ ಅಣ್ಣ ಇವ್ರನ್ನ ಮಾತ್ರ ಬಿಟ್ಕೊಂಡು ಸ್ವಲ್ಪ ಆಚೆ ಬಂದ್ಬಿಡಿ, ಆಮೇಲೆ ಮಾಡ್ಕೋಣ.
ಹ್ಮ್
ನೋಡಿ ಸ್ವಲ್ಪ ಆಚೆ ಬಂದ್ಬಿಡ್ರಪ್ಪ ನೀವೆಲ್ಲ.
ಫೈಟರ್ ಆಗಿ, ಫೈಟರ್ ಅಸಿಸ್ಟೆಂಟ್ ಆಗಿ, ಫೈಟ್ ಮಾಡಿ ಹೋಯ್ತು. ನಾನು ಹೇಳ್ತೀನಿ ಅಣ್ಣ, ಅವ್ರು ಒನ್ಸ್ ಮೋರ್ ಅಂದ್ರು, ಅದಕ್ಕೆ ಹೇಳ್ತೀನಿ.
ತಗಪ್ಪ, ಅದು ಪೂಜೆಗೆ ಕ್ಯಾಮ್ರಾ.
ಚೇಂಬರ್ಲಿ ಇದ್ದಾಗ ವೈಕುಂಠದ ಶ್ರೀ ವಿಷ್ಣು. ಪ್ರೆಸ್ ಮೀಟ್ಗಳಿಗೆ ಬಂದಾಗ ಅವಾಜ್ ಹಾಕ್ಬೇಕಾದ್ರೆ ಕರಡು ಬಗ್ಗೆ ಉಗ್ರ ನರಸಿಂಹ, ಫಿಲಂ ಚೇಂಬರ್ ಪ್ರೆಸಿಡೆಂಟ್. ಹೆಂಗೆ ನಾವು
ಕೇರ್ಫುಲ್ ಆಗಿ ಆನ್ಸರ್ ಮಾಡಿದ್ರಿ ಮೊನ್ನೆ, ಕೇರ್ಫುಲ್ ಆಗಿ ಆನ್ಸರ್.
ಹಾಂ, ಮಾಡ್ತೀನಿ
ನಾಲೆಡ್ಜ್ ಇದೆ ಸರ್ ಒಟ್ಟಿಗೆ. ಹ್ಮ್
ನಾನು ಪೇಪರೆಲ್ಲ ಐದು ಸಾವಿರ ರೂಪಾಯಿ ಖರ್ಚು ಮಾಡಿ ತೆಗೆದಿಟ್ಬಿಟ್ಟೆ ನಾನು.
ಯಾವುದೋ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಹೋಗ್ಬಿಡಿ, ಕೋಚಿಂಗ್ ಕ್ಲಾಸ್ಗೆ ಹೋಗ್ಬಿಡು ಬೆಸ್ಟು. ಹಾಂ ಮಾಡಿ ಸರ್.
ತುಂಬಾ ಕರೆಕ್ಟಾಗಿ ಕರೆಕ್ಟ್, ಹೌದಲ್ವಾ?
ಇದು ಬೆಂಕಿ ಹೊಡಿ ಕಳಿಸ್ದೆ. ಆಯ್ತು ಇದೆ.
ಬೆಂಕಿಪಣ್ಣ ಬೆಂಕಿಪಣ್ಣ.
ಕರ್ಪೂರ ತಗೋಬರ.
ಹಾಂ, ಕೊಟ್ಟಿದೆ.
ತಟ್ಟೆ ತಟ್ಟೆ ಎಲ್ಲ ಹೇಳದ್ನಲ್ಲ.
ತುಷಾರಹಾರ
ಅಣ್ಣ, ಟ್ರಂಪ್ ಫೋನ್ ಮಾಡಿದ್ರು ಕಟ್ ಮಾಡಿ, ಪೂಜೆ ನಡೀತಾ ಇರ್ತಾನೆ. ಒಬಾಮಾ ಮಾಡಿದ್ರು ಕಟ್ ಮಾಡಿ.
ಕೊಡಪ್ಪ ಮಂಗಳಾರತಿ ಇದಲ್ಲ.
ಕರೆಕ್ಟ್ ಅಲ್ಲ ಸರ್? ಪೂಜೆ ಮಾಡ್ಬೇಕಾರೆ
ಎಲ್ಲ ಬೇಡ.
ಪ್ರೊಡ್ಯೂಸರು ಈ ಸಿನಿಮಾ ಮೂಲಕ ಒಂದು ಸೈಟ್ ತಗೊಳಂಗಾಗ್ಲಿ.
ತೊಗೊಳ್ಳಪ್ಪ, ಹಂಗೇನೆ ಅಲ್ಲೇ ಇದು ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ಚೂರು ಮುಂದೆ ಬನ್ನಿ.
ಫೇಸ್ ಮೇಲೆ ಬರ್ಬೇಕು.
ಓಕೆ ಮಾಸ್ಟರ್, ಒಂಚೂರು ಮುಂದೆ ಬನ್ನಿ, ಕಾಣಿಸಲ್ಲ.
ಈ ಸಿನಿಮಾ ಬಜೆಟ್ ಅಣ್ಣ, ಮಾಡು ಮಾಡು ಮಾಡು, ವಿಡಿಯೋ ಹಾಕೋಣ. ಬಿಡಬೇಡ ಬಿಡಬೇಡ ಬಿಡಬೇಡ, ಹಾಕಿ.
ಪಾಯಿಂಟ್ ಒಂದು ಚಿಕ್ಕ ಜಾಯಿಂಟ್.
ಅಣ್ಣನ ಹಾಕಿ ಬಿಡಬೇಡಿ, ಇದೆಲ್ಲ ಹಾಕಿ ಕಟ್ ಮಾಡಿ. ಪ್ರಥಮ್ಗೆ ವಿನೋದ್ ರಾಜ್ ಸರ್ ಹೇಳಿದ್ದೇನು?
ಏನಿಲ್ಲ ಕಣಪ್ಪ.
ಪ್ರಥಮ್ಗೆ ಹಿಂಗ ಹೇಳೋದು, ಹಿಂಗೆ ಆಗ್ತಾರೆ ಅವ್ರು ಅಂತವ್ರೆ. ಸೋಷಿಯಲ್ ಮೀಡಿಯಾ ಎಲ್ಲ ಹೆಂಗ್ ಗೊತ್ತಾ, ಚೆನ್ನಾಗಿರೋ ತಮ್ಮನ್ನೆಲ್ಲ ತಿರುಗಿಸಿ ಮುರುಗಿಸಿ ತುಪ್ಪ ಮಾಡಿ.
ಇಲ್ಲ, ಯಾರಾದ್ರು ಕೊಡು ಕೊಡಮ್ಮ ಫಾಸ್ಟಾಗಿ.
ಬಾವಿ ಅಧ್ಯಕ್ಷರು ಇರ್ತಾರೆ, ಬಾವಿ ಏನ್ ಕಡಿಮೆನಾ? ಅಣ್ಣ ತಮ್ಮ.
ಮಹಾನ್ ನಿರ್ಮಾಪಕರಿದ್ದಾರೆ.
ತಮ್ಮ ಅಂತವ್ರಲ್ಲ.
ಕೊಡ ಕೊಡ ಕೊಡ, ಜಲ್ದಿ ಕೊಡು.
ಭೀಮ ಅರ್ಜುನ, ದುರ್ಯೋಧನ ದುಶ್ಯಾಸನ ಅಲ್ಲ, ಅರ್ಜುನ.
ಋಷಿ.
ನನಗೆ ಯಾಕಣ್ಣ? ಇನ್ನು ಚಿಕ್ಕ ಹುಡುಗ ಸತ್ಯ ಬರ್ಬೇಕು.
ಕೊಡಿ ಜಲ್ದಿ ಸೀನಣ್ಣ.
ಏ, ಶಿವಕುಮಾರ್ ಸರ್, ಸರ್ ಬನ್ನಿ ಇಲ್ಲಿ. ಸರ್ ಒಂದ್ ನಿಮಿಷ, ಇಲ್ಲೊಬ್ರು ಇದ್ದಾರೆ, ಬನ್ನಿ. ಅವ್ರಿಗೆ ಹಿಂಸೆ ಕೊಡ್ತಾರೆ, ಡ್ಯಾನ್ಸ್ ಫೈಟ್ ಅನ್ಕೊಂಡು ಇಬ್ರು ಅನುಭವಿಸಿ. ಅರ್ಧ ಗಂಟೆ ಹಿಂಗೆ ಕೂತ್ಕೊಳ್ಳಿ.
Okay okay okay.
ಹಾ. ಇದೆಲ್ಲ ಮುಗಿದ್ಮೇಲೆ ಭಾಮಾ ಹರೀಶ್ ಅಂಡ್ ಗಿರೀಶ್ ಅವರು ಸತತ ಮೂರು ಗಂಟೆಗಳ ಕಾಲ ಕತ್ತಲ್ಲಿ ಹಾರ ಹಾಕಿಕೊಂಡು ಆ, ಗೌರವ ತೋರಿಸಲಿದ್ದಾರೆ.
ಒಂದು ಸೆಕೆಂಡ್ ಸುಮ್ಮನೆ ಇರಲ್ಲ.
ಮುಂದೆ
ಬಂದಿದ್ರೆ ನಿಮ್ಮನ್ನು ಯಾರನ್ನೂ ಬಿಟ್ಕೊಳ್ತಾ ಇರ್ಲಿಲ್ಲ.
ನೀವು ಸಿನಿಮಾ ಹೀರೋ ಆಗಿದ್ದ ಪ್ರೊಡಕ್ಷನ್ ಆಯ್ತು, ಡಿಸ್ಟ್ರಿಬ್ಯೂಷನ್, ಫಿಲಂ ಚೇಂಬರ್ ಯಾವ ಬರೋದು, ಅಧ್ಯಕ್ಷ ಆಗೋದು?
ಎಲ್ಲ ಇದೆ, ನಾವು ಜೊತೆಲಿ ಇರ್ತೀವಿ. ಯಾವಾಗಲೂ ಇರ್ತೀವಿ ಪ್ರೀತಿಯಿಂದ. ಎಷ್ಟು ದೂರ ಇದ್ರು ಐದು ಸಾವಿರ ಹತ್ತು ಸಾವಿರ.
ಏನ್ ತಿಂದಿಯಪ್ಪ ಬೆಳಿಗ್ಗೆ ಟಿಫನ್?
ಆ, ಇದು ಓಟ್ಸು. ಬೇಡ. ಇನ್ಮೇಲೆ ಮ-
ರಾಗಿ ಅಂಬ್ಲಿ ಕುಡಿ.
ರಾಗಿ ಅಂಬ್ಲಿ.
ಏನು ಬೇಡ.
ಹ್ಮ್.
ಪಂಚಾಯತ್
ಮೊದಲು ಹೇಳ್ಬೇಕಾಯ್ತು.
ಬಂದ್ಬಿಟ್ಟು ಬಂದು ಇನ್ನೇನು ಇಳಿಬೇಕು ಚಕ್ಕಂತ ಹಿಂಗ್ ನೋಡಿ, ಹಿಂಗ್ ನೋಡಿ ಸರ್. ನೋಡಿ ಬನ್ನಿ ರೆಡಿ ಒಂದು ಮಾಡಿ sir.
ಓಕೆ ಓಕೆ.
Ready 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 action sir. ಸಡನ್ನಾಗಿ ನೋಡ್ತೀರಾ ಸರ್? ಅದು ಅದು ಕೈ ಮುಟ್ಕೊಂಡು ಬ್ಯಾಕ್ ಸೈಡ್ ರೆಡಿ.
ಆಕ್ಷನ್
ತಲೆ ಮೇಲೆ ಹಾಕ್ಬಿಡ್ರಿ ಇಲ್ಲ ತಂದು.
ಹಾಂ ಹಾಂ
ಅವ್ರು ಅಲ್ಲೇ ಇರ್ಲಿ. ಹೌದು, ಇವ್ರು ಇವರೇ ಎದ್ದು ಬರ್ತಾರೆ.
ಬರ್ಬೇಕು.
ಈಗ ಇದು ಬೇಡ.
ಒಂದು ಹೇಳ್ಬಿಡಿ ಸರ್, ಒಂದು ಹೇಳಿ ಪಂಚ ಬರ್ತಾರೆ.
ಸತ್ಯದ ಹಾದಿ ಬಲು ಕಠೋರ, ಮೋಸದ ಹಾದಿ ಬಲು ಸುಲಭ.
ಇಷ್ಟು ಇಷ್ಟು ಹೇಳಿ ಸರ್.
ತುಳಿದವನಿಗೆ ಸಿಗುವುದು ಮಣ್ಣು, ಕಠೋರವಾದ ತುಳಿದವನಿಗೆ ಸಿಗುವುದು ವಿಜಯದ ಮಾಲೆ.
ಸಿಗುವುದು ಮಣ್ಣು, ಕಠೋರದ ಹಾದಿ ತುಳಿದವನಿಗೆ ಸಿಗುವುದು ವಿಜಯದ ಮಾಲೆ.
ಹಾಂ, ಒಂದ್ಸರಿ ಗಟ್ಟಿಯಾಗಿ ಹೇಳಿ ಸರ್, ಇನ್ನೊಂದು ಸಲ ಹೇಳ್ಬಿಡಿ ಸರ್.
ಅಲ್ಲ ಅಲ್ಲ, ಅವರು ಹೇಳಿ ಬಿಡಿ.
ಅಲ್ಲ, ನೀವು ನೀವು ಹೇಳಿ ಸರ್, ಹೇಳಿ ಸರ್, ನ್ಯಾಚುರಲ್ ಆಗಿ ಹೇಳಿ.
ಸತ್ಯದ ಹಾದಿ ಬಲು ಕಠೋರ, ಮೋಸದ ಹಾದಿ ಬಲು ಸುಲಭ.
ಬಲು ಕಠೋರ, ಮೋಸದ ಹಾದಿ
ಸುಲಭದ ಹಾದಿ ತುಳಿದವನಿಗೆ ಸಿಗುವುದು ಮಣ್ಣು, ಕಠೋರ ಹಾದಿ ತುಳಿದವನಿಗೆ ಸಿಗುವುದು ವಿಜಯದ ಮಾಲೆ.
ತುಳಿದವನಿಗೆ
ವಿಜಯಮ್ಮ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್, ನೀವು ಬನ್ನಿ ಸರ್, ನೀವು ಬಂದು ಹೇಳಿ ಸರ್. ಅವ್ರ ಭುಜದ ಮೇಲೆ ಕೈ ಇಟ್ಬಿಟ್ಟು ಹೇಳಿ ಸರ್, ಹೇಳಿ ಸರ್.
ಬದುಕೆ.
ಸತ್ಯದ ಹಾದಿ ಹೇಳಿ ಹೇಳಿ.
ಪರವಾಗಿಲ್ಲ ಪರವಾಗಿಲ್ಲ, ಭುಜದ ಮೇಲೆ ಕೈ ಇಟ್ಬಿಟ್ಟು ಹೇಳಿ.
ಸತ್ಯದ ಹಾದಿ ಬದಲು ಸತ್ಯದ ಹಾದಿ ಬಲು ಕಠೋರ, ಬಲು ಕಠೋರ,
ಮೋಸದ ಹಾದಿ ಬಲು ಸುಲಭ, ಸುಲಭದ ಹಾದಿ ತುಳಿದವನಿಗೆ ಸಿಗುವುದು ಮಣ್ಣು, ಕಠೋರದ ಹಾದಿ ತುಳಿದವನು ಮಣ್ಣು, ಕಠೋರದ ಹಾದಿ ತುಳಿದವನಿಗೆ ಸಿಗುವುದು ವಿಜಯದ ಮಾಲೆ.
ಬಲು ಸುಲಭ. ಸಿಗುವುದು ಮಣ್ಣು, ಕಠೋರ ಸಿಗುವುದು ಮಣ್ಣು, ಕಠೋರವಾದ ತುಳಿದವನಿಗೆ ವಿಜಯದ ಮಾಲೆ ಅಷ್ಟೇ.
ವಿಜಯದ ಮಾಲೆ, ಆ ವಿಜಯ ಮಾಲೆ ಧೈರ್ಯ ತುಂಬಿ ಸರ್.
ವಿಜಯದ ಮಾಲೆ.
ಇನ್ನೊಂದು ಇನ್ನೊಂದು ಸಲ, ಇನ್ನೊಂದು ಸಲ ಗಟ್ಟಿಯಾಗಿ ಹೇಳಿ ಸರ್.
ಓಕೆ ಓಕೆ, ನೋ ಪ್ರಾಬ್ಲಮ್.
ಹೇಳಿ.
ಸತ್ಯದ ಹಾದಿ ಬಲು ಕಠೋರ, ಮೋಸದ ಹಾದಿ ಬಲು ಸುಲಭ, ವಿಜಯದ ಹಾದಿ ತುಳಿದವನಿಗೆ ಸಿಗುವುದು ಮಣ್ಣು, ಕಠೋರದ ಹಾದಿ ತುಳಿದವನಿಗೆ ಸಿಗುವುದು ವಿಜಯದ ಮಾಲೆ.
ಸತ್ಯದ ಹಾದಿ ಬಲು ಕಠೋರ, ಮೋಸದ ಹಾದಿ ಬಲು ಸುಲಭ. ವಿಜಯದ ಹಾದಿ ತುಳಿದವನಿಗೆ ಸಿಗುವುದು ಮಣ್ಣು, ಕಠೋರ ಹಾದಿ ತುಳಿದವನಿಗೆ ವಿಜಯದ ವಿಜಯದ ಮಾಲೆ.
Very good.
ವಿಜಯದ
Ready ready ready, ಎಲ್ಲ ಕ್ಲಿಯರ್ ಪಾಪಾ? ರೆಡಿ, ಒಂದು ಮಾನಿಟರ್ ಟೇಕ್ ಆಕ್ಷನ್. ಬನ್ನಿ ಸರ್,
ಹಾ,
ಆಕ್ಷನ್.
ಸತ್ಯದ ಹಾದಿ ಬಲು ಕಠೋರ, ಮೋಸದ ಹಾದಿ ಬಲು ಸುಲಭ, ಸುಲಭದ ಹಾದಿ ತುಳಿದವನಿಗೆ ಸಿಗುವುದು ಮಣ್ಣು, ಕಠೋರದ ಹಾದಿ ತುಳಿದವನಿಗೆ ಸಿಗುವುದು ವಿಜಯದ ಮಾಲೆ.
ಕಠೋರ, ಮೋಸದ ಹಾದಿ ತುಳಿದವನಿಗೆ ಸಿಗುವುದು ಮಣ್ಣು, ತುಳಿದವನಿಗೆ ವಿಜಯದ ಮಾಲೆ.
ಹಲೋ
ಕರೆಕ್ಟ್ ಆಗಿದೆ ಇದು.
ಹಾಂ, okay, ready sir, ready ready, order.
entry ಕೊಡ್ಬೋದು, ಎಂಟ್ರಿ ಕೊಡ್ಬೋದು.
ಅಣ್ಣ ಸ್ವಲ್ಪ ರೆಡಿ ಸರ್, ಫಸ್ಟ್ ಲುಕ್ ಇಲ್ಲಿ ಇಲ್ಲಿ ಸರ್. ಹಾಂ, ಆಕ್ಷನ್ಗೆ ನೋಡಿ ಸರ್, ಮಾಡ್ಸಂತ. ರೆಡಿ ಕ್ಯಾಮ್ರಾ ಸರ್. ಇದು ಒಂದು ನಿಮಿಷ, ಒಂದು ನಿಮಿಷ, ಕಟ್ ಮಾಡಿ. ಇದು ಮೈಕ್ ಕರೆದಿದ್ಯಾ? ಓಕೆ ಸರ್. ಅಣ್ಣ ಅಣ್ಣ ಒಂಚೂರು ನೀವು ಆಕ್ಷನ್ ನೋಡಿ. ಕರೆಕ್ಟ್ ಸರ್, ನೋಡಿ ರೆಡಿ ರೆಡಿ, ಇಲ್ಲ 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 ಇಲ್ಲ, ರೆಡಿ.
ಒಂದು ನಿಮಿಷ, ಒಂದು ನಿಮಿಷ, ಕ್ಯಾಮ್ರಾ.
ಮಂಗಳವಾರ ಇದ್ರೆ ನಡೀತು.
ಎಷ್ಟನೇ ಇಸ್ವಿ?
ಕೈ ಹಾಕ್ಬೇಕು.
ಹೌದು ಹೌದು ಸರ್, ಆಸ್ it is ಬೇರೆ ಹಂಗೆ. ರೆಡಿ, ಹಾಂ ready ready order order silence order.
ಕೊಡ್ಬೇಕು ಮತ್ತೆ ಕಂಟಿನ್ಯೂಟಿ ಅಂತಂದ್ರೆ ನಿಮ್ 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 ಅದಾದ್ಮೇಲೆ dialogue.
Ready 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 sir sir ಹೇಳ್ತಾರೆ.
ಅಲ್ಲಿ ಬರಲಿ, ಅಲ್ಲಿ ನಿಂತ್ಕೊಂಡು ಹೇಳಿ.
ರೆಡಿ ರೆಡಿ ಹಾಂ ready sir, ready sir.
ಇರಿ ಇರಿ, ಸೈಲೆನ್ಸ್ ಸೈಲೆನ್ಸ್.
Ready order ready sir, ಸ್ವಲ್ಪ ಆ ಕಡೆ sir. Ready camera
Rolling
action.
Okay.
ಒಂದು ಸುಂದರ ದೆವ್ವದ ಕಥೆಗಳು.
ದೊಡ್ಡ.